ഒരു സ്നേഹി പാടുന്നു, കേൾക്കാമോ യാ റസൂലേ, കേൾക്കാമോ യാ റസൂലേ, ഫിദാക ഹബീബ ഉമ്മി പ്രിയേ.
ಒಂದು ಸಹಿ ഒരു കൊല മുന്തിരി വാങ്ങിടുവാനായി ഞാൻ കയ്യിൽ ഉണ്ട് പ്രിയേ, കൽബിലൊരാശ മുന്തിരി തിന്നിടുവാൻ.
ಪ್ರಾಧಿಕಾರದ ನಿಕಟಪೂರ್ವ ಅಧ್ಯಕ್ಷರು, ಹಿರಿಯರಾದಂತಹ ಸನ್ಮಾನ್ಯ ಇಬ್ರಾಹಿಂ ಕೋಡಿಜಾಲ್ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಪ್ರಸ್ತುತ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವವರು, ಅಕಾಡೆಮಿಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗ್ತಾ ನಮ್ಮ ಜೊತೆ ಸಹಕರಿಸ್ತಿರುವಂಥದ್ದು
9ರಲ್ಲಿ ಮಾನ್ಯ MB ಅಬ್ದುಲ್ ರೆಹಮಾನ್ರು ಅವರು ಮತ್ತು ಅವರ ತಂಡ 3 ವರ್ಷ ಕೆಲಸ ಮಾಡಿದರು. 2012ರಲ್ಲಿ ಎರಡನೇ ಅಧ್ಯಕ್ಷರು ರಹೀಮ್ ಉಚ್ಚಿಲ್ರವರು ಅಧ್ಯಕ್ಷರಾಗಿ ನೇಮಕ ಆದರು. ಅವರೊಂದು 15 ತಿಂಗಳು ಕೆಲಸ ಮಾಡಿದರು. ಆ ನಂತರ ನಿರ್ದೇಶಕರವರ ಆಡಳಿತದ
ಮಾಡುವಂತಹದ್ದೇ ನಿಘಂಟು. ನಿಘಂಟು ಒಂದು ರೀತಿಯಲ್ಲಿ ನಾನು ಅಂದ್ಕೊಳ್ಳೋದು ಅದೊಂದು ಜ್ಞಾನದ ಅಣೆಕಟ್ಟನ್ನ ಕಟ್ಟುವಂತಹ ಕಾರ್ಯ ಅಂತ ಅಂದ್ಕೊಳ್ತೇನೆ. ಈ ಜ್ಞಾನದ ಅಣೆಕಟ್ಟನ್ನ ಕಟ್ಟಿದ ಮೇಲೆ ಹರಿದು ಹೋಗುವ ಜ್ಞಾನದ ಪ್ರವಾಹದ ನೀರು ಏನಿದೆಯೋ ಅದನ್ನು ಯಾರ್ಯಾರು ಯಾವ ಸ್ವರೂಪದಲ್ಲಿ ಬಳಸ್ಕೊಳ್ತಾರೆ ಅದು ಅವರ ಸಾಮರ್ಥ್ಯಕ್ಕೆ ಬಿಟ್ಟು ಕೊಟ್ಟಿರುವಂತಹದ್ದು. ಆದರೆ ಇದು ಸಾಂಸ್ಕೃತಿಕವಾದ ಸಾಮರಸ್ಯವನ್ನ ರೂಪಿಸುವ ಕೆಲಸವನ್ನು ಕೂಡ ಪರೋಕ್ಷವಾಗಿ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ನಿಘಂಟು ಬ್ಯಾರಿ, ಕನ್ನಡ, ಇಂಗ್ಲಿಷ್ ಮೂರೂ ಭಾಷೆಯನ್ನ ಒಳಗೊಂಡಂತಹದ್ದು ಆಗಿದ್ದಾಗಲೂ ಕೂಡ ಪರೋಕ್ಷವಾಗಿ ತುಳುವಿನ ಸಂಪರ್ಕದ ಜೊತೆಗೆ ಬಂದುಕೊಂಡಿರೋದ್ರಿಂದಾಗಿ ಅದರ ಸಂಗತಿಗಳು ಅದು ಪರೋಕ್ಷವಾಗಿ ಕೊಡ್ತಾ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ನನಗೆ ಒಂದು ಶ್ಲೋಕ ನೆನಪಾಗುತ್ತೆ.
ವಿದ್ಯಾ ವಿನಯೇ ಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಶ್ಚೈವ ಸ್ವಪಾಕೇ ಚ ಪಂಡಿತಾಃ ಸಮದರ್ಶನಾಃ ಅಂತನ್ನುವಂಥ ಒಂದು ಶ್ಲೋಕ ಭಗವದ್ಗೀತೆಯಲ್ಲಿ ಬರುವಂತ ಈ ಶ್ಲೋಕ ಈ ನಿಘಂಟುಕಾರರಿಗೆ ಮತ್ತು ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಜೊತೆಗೆ ಇದ್ದು ಕೆಲಸ ಮಾಡುವಂತಹ ವಿದ್ವತ್ ವಲಯಕ್ಕೆ ಅಕ್ಷರಶಃ ಅನ್ವಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಶ್ಲೋಕ ಹೇಳುವಂತಹದ್ದು ವಿದ್ಯಾ ವಿನಯ ಸಂಪನ್ನೇ, ವಿದ್ಯೆ ಮತ್ತು ವಿನಯವನ್ನ ಉಳ್ಳಂತಹ ಜ್ಞಾನಿಗಳು ಆದಂಥವರು ಬ್ರಾಹ್ಮಣನನ್ನು, ಹಸುವನ್ನು, ನಾಯಿಯನ್ನು, ಸ್ವಪಚನನ್ನು, ನಾಯಿಯನ್ನು ತಿನ್ನುವ ಸ್ವಪಚನನ್ನು ಸಮಾನವಾಗಿ ನೋಡುತ್ತಾನೆ ಅಂತ ಹೇಳುವಂತ ಇಲ್ಲಿ ಈ ಶ್ಲೋಕ ಎಷ್ಟೊಂದು ಅದ್ಭುತವಾದಂತಹ ಶ್ಲೋಕ ಅಂತಂದ್ರೆ ಇದ್ರ ಬಗ್ಗೆ ನಾನು ಬಹಳ ದೀರ್ಘವಾಗಿಯೇ ಬರೆದಿದ್ದೇನೆ ಈ ಶ್ಲೋಕದ ಬಗ್ಗೆ. ಈ ಸ್ವರೂಪದ ಗಂಡು ಯೋಜನೆಯನ್ನ ರೂಪಿಸಿಕೊಂಡು 3 ವರ್ಷದಲ್ಲಿ ಕಾಲಬದ್ಧವಾದಂತಹ ಯೋಜನೆಯಲ್ಲಿ ಹೊರತರುವಂತಹ ಕೆಲಸ ಇದೆ ಅಲ್ವಾ, ಇದು ಶ್ಲಾಘನೀಯ ಅಂತ ನನಗನ್ಸುತ್ತೆ. ನನಗನ್ಸೋದು ಇಷ್ಟು ವರ್ಷಗಳ ಅವಧಿಯಲ್ಲಿ ಮಾತು ಮಾಡದೇ ಇರುವ ಬ್ಯಾರಿ ಅಕಾಡೆಮಿ ಈ ನಿಘಂಟು ಬಿಡುಗಡೆ ಮಾಡುವುದರ ಮೂಲಕ ಮತ್ತು 21 ಪುಸ್ತಕಗಳನ್ನು ಬಿಡುಗಡೆ ಮಾಡುವುದರ ಮೂಲಕ, ಸಿಡಿಗಳನ್ನು ಬಿಡುಗಡೆ ಮಾಡುವುದರ ಮೂಲಕ ಏನ್ ಮಾಡಿದೆ, ತನ್ನ ಕಾರ್ಯಕ್ಷಮತೆಯನ್ನ ಪರೋಕ್ಷವಾಗಿ ಅದು ತೋರಿಸಿಕೊಟ್ಟಿದೆ ಅಂತ ನಾನು ಅಂದುಕೊಳ್ತೇನೆ. ನನಗನ್ಸೋದು ಇನ್ನೊಂದು, ಬ್ಯಾರಿ ಭಾಷೆ ಈ ನೆಲದ ಭಾಷೆಯಾಗಿದೆ. ಯಾವಾಗ ನೆಲದ ಸಂಬಂಧವನ್ನ ಅದು ಪಡ್ಕೊಳ್ತದೆಯೋ ಅದು ತನ್ನದೇ ಆದಂತಹ ವೈಶಿಷ್ಟ್ಯವನ್ನ ಪ್ರದರ್ಶನ ಮಾಡ್ತಾ ಹೋಗುತ್ತೆ.
ಒಂದು ಸಾಹಿತ್ಯ, ಒಂದು ಸಂಸ್ಕೃತಿ, ಒಂದು ಭಾಷೆ, ಒಂದು ಸಮಾಜವನ್ನ, ಒಂದು ಸಮುದಾಯವನ್ನ ಪ್ರತಿನಿಧಿಸುವ ಕೇಂದ್ರವಾಗುತ್ತದೆ. ಅಂತೆಯೇ ಇಂದು 20,000 ಶಬ್ದಗಳನ್ನು ಒಳಗೊಂಡಂತಹ ಅತ್ಯಂತ ಸುಂದರವಾಗಿ ಅಚ್ಚುಕಟ್ಟಾಗಿ ಮುದ್ರಿತವಾದಂತಹ ಬ್ಯಾರಿ-ಕನ್ನಡ-ಇಂಗ್ಲಿಷ್ ಡಿಕ್ಷನರಿ ನಿಘಂಟು ಇಂದು ಲೋಕಾರ್ಪಣೆಯಾಗುತ್ತಿದೆ. ನಮ್ಮೆಲ್ಲರ ಪ್ರೀತಿಯ ಸಚಿವರಾದಂತಹ ಬಿ ರಮಾನಾಥ ರೈಯವರು ಇದನ್ನ ಬಿಡುಗಡೆ ಮಾಡುತ್ತಿದ್ದಾರೆ. 876 ಪುಟಗಳಿರುವಂತಹ ಈ ಸುಂದರವಾದಂತಹ ನಿಘಂಟೇನಿದೆ, ಇದರ ಮುಖಬೆಲೆ 700 ರೂಪಾಯಿ ಆಗಿದೆ. ಆದರೆ ಇಂದು ಬಿಡುಗಡೆಯ ಈ ಸುಂದರ ಸಂದರ್ಭದಲ್ಲಿ ಕೇವಲ 500 ರೂಪಾಯಿಗೆ 876 ಪುಟಗಳಿರುವಂತಹ 20,000 ಶಬ್ದಗಳನ್ನೊಳಗೊಂಡಂತಹ ಈ ನಿಘಂಟನ್ನ ನಾವು ನಿಮಗೆ ಕೊಡುತ್ತಿದ್ದೇವೆ. ವಿವೇಕ್ ರೈ ಅವರು ಹೇಳಿದ ಹಾಗೆ ನಾವು ಆ ನಿಘಂಟನ್ನ ಮನೆಯಲ್ಲಿ ಇಡುವುದು ಅಥವಾ ಈ ಒಂದು ತೆಗೆಯುವ ಚಿತ್ರ ಏನಿದೆ ಇದು ನಮ್ಮ ಪಾಲಿಗೆ ಒಂದು ಅವಿಸ್ಮರಣೀಯ ಚಿತ್ರವಾಗಿ ಉಳಿಲಿಕ್ಕಿದೆ. ನೀವೆಲ್ಲ ಯಾವಾಗ ಡಿಕ್ಷನರಿಯನ್ನ, ನಿಘಂಟನ್ನು ಇವತ್ತು ಕೈಯಲ್ಲಿ ಹಿಡಿದುಕೊಂಡಿದ್ದೀರೋ, ಇದು ಬ್ಯಾರಿ ಸಮುದಾಯದ ಒಂದು ಹಳೆಯ ಸುದೀರ್ಘವಾದಂತಹ ಕನಸು. ಇಂದು ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಮೂಲಕ ಅದು ಸಾಕಾರವಾಗುತ್ತಿದೆ. ಅದರ ಜೊತೆಗೆ UT Khader ರವರು ಬೆಲ್ಕಿರಿಯ ವಿಶೇಷಾಂಕವನ್ನು ಸಹ ಬಹಳ ಸುಂದರವಾಗಿ ಮತ್ತು ಭಾಷೆ ಸಾಹಿತ್ಯಗಳಿಗೆ ಪೂರಕವಾಗಿ ಬಂದಿರುವಂತಹ ಈ ಒಂದು ಬೆಲ್ಕಿರಿ ವಿಶೇಷಾಂಕವನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಅದರ ಪ್ರಥಮ ಪ್ರತಿಯನ್ನ ಇಬ್ರಾಹಿಂ ಕೋಡಿಜಾಲ್ ಅವರು ಸ್ವೀಕರಿಸಬೇಕಾಗಿಯೂ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಒಂದು ಅಕಾಡೆಮಿಯ ಆಶ್ರಯದಲ್ಲಿ ಎಷ್ಟು ಉಪಯುಕ್ತವಾದಂತಹ ಸಾಹಿತ್ಯಿಕ ಚಟುವಟಿಕೆಗಳು ಇದಾದ ನಾಲ್ವರು ಜನ ನಮ್ಮ ಜೊತೆಗಿದ್ದಾರೆ. Professor BM Ichilangod, BA Shamsuddin Madikeri, Abdul Rahman Kuttethur ಮತ್ತು ಉಮರಬ್ಬ ಸದಸ್ಯ ಕಾರ್ಯದರ್ಶಿ. ಈ ಗೌರವಾರ್ಪಣೆಯ ನಂತರ ಈ ನಾಲ್ವರು Professor BM Ichilangod, BA Shamsuddin Madikeri, Abdul Rahman Kuttethur ಮತ್ತು ಉಮರಬ್ಬ ಸದಸ್ಯ ರಿಜಿಸ್ಟ್ರಾರ್ ಇವರುಗಳು ಬಂದು ಇವರ ನಂತರ ಆ ನಾಲ್ವರಿಗೆ ಗೌರವವನ್ನು ಸಲ್ಲಿಸಲಿಕ್ಕೆ. ಒಂದು ನಿಘಂಟನ್ನ ಸಿದ್ಧಪಡಿಸುವುದು ಮುಂದೆ ಬರಲು ಸಾಧ್ಯವಾಯಿತು. ಅವರಿಗೆ ನಾವು ಈ ಗೌರವವನ್ನು ಸಲ್ಲಿಸುತ್ತಿದ್ದೇವೆ. ದಯವಿಟ್ಟು ತಾವೆಲ್ಲ ಒಮ್ಮೆ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ತಮ್ಮ ಗೌರವವನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಇದರ ನಂತರ Professor BM Ichilangod, BA Shamsuddin Madikeri, Abdul Rahman Kuttethur ಮತ್ತು ಉಮರಬ್ಬ ಇವರು ಬಹಳ ಸಂತೋಷದ ಒಂದು ಸಂದರ್ಭ. ಇವರೆಲ್ಲರ ಒಂದು ನಿರಂತರ ಮತ್ತು ನಿಸ್ವಾರ್ಥ ಪ್ರಯತ್ನದ ಫಲವಾಗಿ ಇವತ್ತು ಐತಿಹಾಸಿಕವಾದಂತಹ 20,000 ಶಬ್ದಗಳನ್ನು ಒಳಗೊಂಡ ಬ್ಯಾರಿ-ಕನ್ನಡ-ಇಂಗ್ಲಿಷ್ ನಿಘಂಟು ಹೊರಬರಲಿಕ್ಕೆ ಸಾಧ್ಯವಾಯಿತು.
சத்தியமாதத்தினாய் திருஜன்மம் கொடுத்தவரே നിറഞ്ഞ നിന്നോ എങ്ങും മോദിച്ച് വന്നോ, അജ്മീർ മലർത്തോട്ടിൽ ഉദിച്ചുയർന്നോ, നിറഞ്ഞ നിന്നോ എങ്ങും മോദിച്ച് വന്നോ.